ಎಸ್, ಎರಡು ರಾಜ್ಯಗಳ ಚುನಾವಣಾ ಫಲಿತಾಂಶ, ಕಾಶ್ಮೀರ ಮತ್ತು ಹರಿಯಾಣ. ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ರದ್ದಾದ ಬಳಿಕ ನಡೀತಾ ಇರುವಂಥ ಚುನಾವಣೆ, ಹತ್ತು ವರ್ಷಗಳ ನಂತರ ನಡೀತಾ ಇರುವಂಥ ಚುನಾವಣೆ. ನೋಡಿ, ನೀವು ಟ್ರ್ಯಾಕ್ ರೆಕಾರ್ಡ್ ನೋಡ್ತಾ ಇದ್ದೀರಿ. ಜಮ್ಮು ಕಾಶ್ಮೀರದಲ್ಲಿ ಏನಾಗಿದೆ, ನಲವತ್ತಾರು ಬಂದವ ರಾಜ, ಬಿ ಜೆ ಪಿ ಇಪ್ಪತ್ತು ಬಂದಿದೆ, congress ಆರು, ನ್ಯಾಷನಲ್ ಕಾನ್ಫರೆನ್ಸ್ ಹದಿನಾರು, ಪಿ ಡಿ ಪಿ ಮೂರು, ಇತರರು ಮೂರು. ಈ ಕಡೆ ನೋಡಿ, ಹರಿಯಾಣದಲ್ಲಿ ಸ್ಪಷ್ಟ ಬಹುಮತದತ್ತ congress ಮೂವತ್ತೊಂಬತ್ತು ಗಳಿಸಿದೆ. ಅಲ್ಲಿ ಮನೋಹರ್ ಲಾಲ್ ಖಟ್ಟರ್ ಸತತವಾಗಿ ಬಿ ಜೆ ಪಿಯನ್ನು ಮುನ್ನಡೆಸ್ತಾ ಬಂದರು. ಆದರೆ ಕೊನೆಗಳಿಗೆಯಲ್ಲಿ ನಯಾಬ್ ಸೈನಿ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲಾಯಿತು. ಜಾತಿ ಸಮೀಕರಣ ಕಾರಣಕ್ಕಾಗಿ ಅವರೇನು ದೊಡ್ಡ ಮಟ್ಟದಲ್ಲಿ ಪ್ರಭಾವ ಬೀರಲಿಲ್ಲ. ಯಾಕಂದರೆ ಮುಖ್ಯಮಂತ್ರಿಗೆ ಈಗ ಯಾರನ್ನೋ ಕರ್ಕೊಂಬಂದು ಮುಖ್ಯಮಂತ್ರಿ ಮಾಡಿದ ತಕ್ಷಣ ಅವರು ಏ ಆಗ್ಬಿಡ್ತಾರೆ ಅಂತ ಏನಲ್ಲ, ಅದು ಪಿಕ್ಚರ್ ಅಲ್ಲ.
ಹ್ಮ್.
ಸಿನಿಮಾದಲ್ಲಿ ರಾತ್ರೋರಾತ್ರಿ ಹೀರೋಗಳಾಗ್ಬಿಡ್ಬೋದು, ಸಿ ರಾಜಕೀಯದಲ್ಲಿ ಹಂಗಾಗಲ್ಲ.
ಹೌದು, ಏನ್ ಬೇಕಾದ್ರೂ ಆಗತ್ತೆ.
ರಾಜಕೀಯದಲ್ಲಿ ಒಬ್ಬ ನಾಯಕ ಭಾಳ ದೊಡ್ಡ ಬಲಿಷ್ಠ ಆಗಬೇಕು ಅಂತಂದರೆ ಆತನ ಹಿಂದೆ ದೊಡ್ಡ ಒಂದು ಚರಿತ್ರೆ ಇರಬೇಕಾಗತ್ತೆ. ಈಗ ದೇವೇಗೌಡರು, ಈಗ ಮೂರು ನಾ ಒಂದು ನಾಲ್ಕೈದು ನಾಯಕರ ಹೆಸರು ಹೇಳ್ತೀನಿ.
ಹ್ಮ್.
ದೇವೇಗೌಡರು ದೇವೇಗೌಡರು ಈಗ ಒಂದು ಕಡೆ ಮನಸ್ಸು ಮಾಡಿದ್ರು ಅಂತಂದರೆ ಇಡೀ ರಾಜ್ಯ ರಾಜಕಾರಣವನ್ನು ಒಂದು ಅಲ್ಲೋಲ ಕಲ್ಲೋಲ ಮಾಡೋ ಶಕ್ತಿ ಇದೆ.
ಹೌದು.
ಯಡಿಯೂರಪ್ಪನವರಿಗಿದೆ. ನೋಡಿ, Dushyant Chautala ಜನನಾಯಕ ಜನತಾ ಪಾರ್ಟಿ ಕಳೆದ ಬಾರಿ ಹತ್ತು ಕ್ಷೇತ್ರ ಗೆದ್ದುಕೊಂಡಿದ್ರು, ಉಪಮುಖ್ಯಮಂತ್ರಿ ಕೂಡ ಆಗಿದ್ರು. ಆಮೇಲೆ ಹರಿಯಾಣ ಸಿ ಎಂ ಸೈನಿ, ನಾನು ಈಗ ಹೇಳ್ತಾ ಇದ್ದೆ ಅಷ್ಟೇ,
ಹೌದು.
ಸೈನಿ ಅವರು ಸೋತಿದ್ದಾರೆ, ಸಾರಿ ಹಿನ್ನಡೆ. Dushyant Chautala ಇವರು ಕಳೆದ ಬಾರಿ ಜನನಾಯಕ ಜನತಾ ಪಾರ್ಟಿ, ಇವರಿಗೆ ದೊಡ್ಡ ಸಪೋರ್ಟ್. ಎರಡು ಪ ಎರಡು ಪಾರ್ಟಿ ಇದೆ ಈ ಜಾಟ್ ಸಮುದಾಯಕ್ಕೆ. ಒಂದು I N D I N L D Lok Dal, ಇದರ ಮುಖ್ಯಸ್ಥ ಅಭಯ್ ಚೌಟಾಲ. ಜನನಾಯಕ ಜನತಾ ಪಾರ್ಟಿ Dushyant Chautala. B J P ಕಳೆದ ಬಾರಿ ನಲವತ್ತು ಬಂದಿತ್ತು, ಜೆ ಜೆ ಪಿ ಹತ್ತು ಬಂದಿತ್ತು. ಇವ್ರ ಜೊತೆ ಸೇರಿ Dushyant Chautala ಅವರನ್ನು ಉಪಮುಖ್ಯಮಂತ್ರಿ ಮಾಡಿ ಮನೋಹರ್ ಲಾಲ್ ಖಟ್ಟರ್, ಅದಾದ ನಂತರ ನಯಾಬ್ ಸೈನಿ ಅವರನ್ನು ಮುಖ್ಯಮಂತ್ರಿ ಮಾಡ್ತು ನಡೆದಿತ್ತು. ಈ ಬಾರಿ ದುಷ್ಯಂತ್ ಚ ನಾನು ಅದೇ ಹೇಳಿದೆ, ಈ ಬಾರಿ ಒಂದು ರೀತಿಯಲ್ಲಿ congress ಪರ ಒಲವು ಯಾಕಿದೆ ಅಂತಂದರೆ ಈ ರೈತರು ಕೂಡ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಅಲ್ಲಿ ರೀತಿ ಸರಿಯಾಗಲಿಲ್ಲ ಅಂತೇಳಿ.
ಹೌದು. ಅದು ಹ್ಯಾಂಡಲ್ ಮಾಡಿರೋ ರೀತಿ ಸರಿಯಾಗ್ಲಿಲ್ಲ ಬಿ ಜೆ ಪಿ.
ಆಮೇಲೆ ನಾನು ಮೊದಲೇ ಹೇಳಿದೆ, ಹರಿಯಾಣ ಆಮೇಲೆ ವೆರಿ ಕ್ಲೀನ್ ಸಿಟಿ, ಹರಿಯಾಣ ರಾಜ್ಯ ಭಾಳ ಅತ್ಯುತ್ತಮ ಅದ್ಭುತ ಸಿಟಿ.
ಹೌದು.
ಆಮೇಲೆ ಭಾಳ ಕಡಿಮೆ ಏನು ಟ್ರಾಫಿಕ್ ಇರುವಂಥ ರಾಜ್ಯ ಕೂಡ. ಆಮೇಲೆ ಕಿಸಾನ್, ಜವಾನ್, ಆಮೇಲೆ ಪೈಲ್ವಾನ್, ಚೆನ್ನಾಗಿದೆ ಅದು.
ಹ್ಮ್. ಹ್ಮ್. <laughs>
ನಮ್ಮ ಪವನ್ ಹೇಳ್ತಾ ಇದ್ದ ಕಿಸಾನ್, ಜವಾನ್, ಪೈಲ್ವಾನ್.
ಹರಿಯಾಣ.
ಆಮೇಲೆ ಇಲ್ಲಿ congress ಗೆ ಯಾವುದು ಪ್ಲಸ್ ಆಗತ್ತೆ ಅಂತೇಳಿ, ಬಿ ಜೆ ಪಿ ವಿರುದ್ಧ ಪ್ರಬಲ ಆಡಳಿತ ವಿರೋಧಿ ಅಲೆ ಇದೆ.
ಹಾ
ಕಿಸಾನ್, ಜವಾನ್, ಪೈಲ್ವಾನ್ಗಳ ಆಕ್ರೋಶ ಇದೆ. ಕಿಸಾನ್ ಅಂತಂದರೆ ರೈತ ಹೋರಾಟದ ಹತ್ತಿಕ್ಕಿದ ರೀತಿ, ಜವಾನ್ ಅಂತಂದರೆ ಅಲ್ಲಿ ಅಗ್ನಿವೀರ್ ಬಗ್ಗೆ ಇರುವಂಥ ಒಂದು ನೆಗೆಟಿವ್ ಅಪ್ರೋಚ್, ಆಮೇಲೆ ಪೈಲ್ವಾನ್ ಅಂತಂದರೆ ಪೈಲ್ವಾನ್ಗಳ ಮೇಲೆ ನಡೆದಂಥ ದಾಳಿ, ಆಮೇಲೆ ಎಮ್ ಎಮ್ ಎಸ್ ಪಿ ವಿಚಾರದಲ್ಲಿ, ಮಿನಿಮಮ್ ಪ್ರೈಸ್ ವಿಚಾರದಲ್ಲಿ ರೈತರ ಪರ ನಿಂತಿದ್ದಾರೆ Rahul Gandhi.
ಹಾ
ಅಗ್ನಿಪಥ್ ಬಗ್ಗೆ ಯುವಕರಲ್ಲಿ ಇರುವಂಥ ಅಸಮಾಧಾನ, ಬಿ ಜೆ ಪಿ ವಿರುದ್ಧ ಜಾಟ್ ಸಮುದಾಯದ ಅಸಮಾಧಾನ. ನೋಡಿ, ಇಲ್ಲಿ Dushyant Chautala ಸೋಲೋದಕ್ಕೆ ಅದೇ ಕಾರಣ.
ಹ್ಮ್
ಕಳೆದ ಬಾರಿ ಹತ್ತು ಸೀಟ್ ಗೆದ್ದಂಥ Dushyant Chautala ಅವರೇ ಸೋತೋಗ್ಬಿಟ್ಟಿದ್ದಾರೆ, ಉಪಮುಖ್ಯಮಂತ್ರಿ ಕೂಡ ಆಗಿದ್ದರು.
ಹೌದು
ಮಹಿಳಾ ಕುಸ್ತಿಪಟುಗಳ ಮೇಲೆ ಲೈಂಗಿಕ ದೌರ್ಜನ್ಯ ಕೇಸ್, ಬಿ ಜೆ ಪಿ ನಾಯಕ ಬ್ರಜಭೂಷಣ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್.
ಹೌದು
ಗ್ರಾಮಾಂತರ ಪ್ರದೇಶಗಳಲ್ಲಿ ಬಿ ಜೆ ಪಿಯ ಪ್ರಾಬಲ್ಯ ಕ್ಷೀಣವಾಗಿದೆ.
ಹ್ಮ್
ಬಿ ಜೆ ಪಿ ಟಿಕೆಟ್ ಹಂಚಿಕೆಯಲ್ಲೂ ಮೂಡದ ಒಮ್ಮತ.
ಹ್ಮ್
ಬಿ ಜೆ ಪಿ ಟಿಕೆಟ್ ಕೈತಪ್ಪಿದ್ದಕ್ಕೆ ಪಕ್ಷ ತೊರೆದಿದ್ದಾರೆ ಹಿರಿಯ ನಾಯಕರು.
ಹೌದು.
ಪಕ್ಷ ತೊರೆದು ಸ್ವತಂತ್ರ ಅಭ್ಯರ್ಥಿ congress ಸೇರಿದ್ದಾರೆ ಕೆಲವು ನಾಯಕರು. ಮುಸ್ಲಿಂ, ದಲಿತ, ಜಾಟ್ ಮತಗಳು, ಮುಸ್ಲಿಂ ನೋಡಿ ಜಾಟ್ ಮತಗಳು ಇಪ್ಪತ್ತೇಳು ಪರ್ಸೆಂಟ್, ದಲಿತ ಮತಗಳು ಇಪ್ಪತ್ತು ಪರ್ಸೆಂಟ್, ಇನ್ನುಳಿದ ಮುಸ್ಲಿಂ ಐವತ್ತು ಪರ್ಸೆಂಟ್ ಅಲ್ಲೇ ಆಯಿತು.
ಈ ಈ ಬಾರಿ congress ಅದಕ್ಕೆ ದಲಿತ ನಾಯಕ ಯಾರು ನಾಯಕಿ ಕುಮಾರಿ ಸೆಲ್ ಸೆಲ್ಜಾ ಅವರನ್ನ ನಾವು ಸಿ ಎಂ ಮಾಡ್ತೀವಿ ಅಂತ ಏನೋ ಪ್ರಚಾರ ಮಾಡಿದ್ರು ಅಂತ.
ಹೌದು, ಆ ಥರ ಆ ದೊಡ್ಡ ಮಾಡ್ತಾ ಇದೆ.
ಹಾ
ಆಮೇಲೆ ನೋಡಿ, ಅವತ್ತು ನರೇಂದ್ರ modi ಕಾರಣಕ್ಕಾಗಿ ಹರಿಯಾಣದಲ್ಲಿ ಬಿ ಜೆ ಪಿ ಇರೋದು, ಅದರಲ್ಲಿ ಎರಡು ಮಾತೇ ಇಲ್ಲ.
ಹೌದು. ಹಾ
congress ಸೆಲೆಬ್ರೇಷನ್ ನಲ್ವತ್ತಾಯ್ತು, ಇನ್ನು ಕೇವಲ ಆ ಆರು ಬೇಕಿರೋದು, ಇಪ್ಪತ್ತೈದು ಸೀಟ್ ಇನ್ನೂ ಬಾಕಿ ಇದೆ.
ಆರು ಅಲ್ಲ, ಬಟ್ ಅಧಿಕೃತವಾಗಿ ಇನ್ನೂ ಕೂಡ ಅಂದ್ರೆ ಗೆದ್ದಿದ್ದಾರೆ ಅಂತ ಹೇಳಿಲ್ಲ, ಮುನ್ನಡೆ.
ಇಲ್ಲ, ಅದು ಹೆಂಗೆ ಗೊತ್ತಾ ಶ್ರೀತಿ, ನೋಡಿ ಹರಿಯಾಣದಲ್ಲಿ ಎಷ್ಟು ಈಗ ಬಂದಿರೋ ರಿಸಲ್ಟ್ ಎಷ್ಟು, ಅರವತ್ತೈದು.
ಹಾ ಹೌದು.
ಅರವತ್ತೈದರಲ್ಲಿ ನಲವತ್ತು ಗೆದ್ದಿದ್ದಾರೆ, ಇನ್ನೆಷ್ಟು ಬಾಕಿ ಇದೆ?
ಹಾ ಆರು ಇಪ್ಪತ್ತೈದು ಬಾಕಿ ಇದೆ, ಬಟ್ ಆರು ಸಾವಿರ.
ಇಪ್ಪತ್ತೈದು ಬಾಕಿ ಇದೆ. ಇಪ್ಪತ್ತೈದರಲ್ಲಿ ಆರು ಬರಬೇಕು.
ಹಾ ಆರು ಬರ್ಬೇಕು.
ಆ ಅದು ಅದು ಸೆಲೆಬ್ರೇಷನ್ಗೆ ಕಾರಣ, ಅರ್ಥ ಆಯ್ತಲ್ಲ?
ಕರೆಕ್ಟ್.
ತೊಂಬತ್ತರಲ್ಲಿ ನಲವತ್ತಾರು ಬಂದರೆ ಸಾಕು, ಆಲ್ರೆಡಿ ನಲವತ್ತು ಗೆದ್ದಾಗಿದೆ ಅವರು. ನೋಡಿ, I N L D Lok Dal ಕೇವಲ ಎರಡು, ಜೆ ಜೆ ಪಿ ಕೇವಲ ಒಂದು, ಕಳೆದ ಬಾರಿ ಹತ್ತು ಗೆದ್ದಿತ್ತು. ಸೊ ಹಾಗಾಗಿ ಜಾಟ್ ಸಮುದಾಯ ಕಂಪ್ಲೀಟ್ ಬಿ ಜೆ ಪಿಯನ್ನು ತೊರೆದು ಬಿಟ್ಟಿದೆ. ಬಿ ಜೆ ಪಿ ಸಪೋರ್ಟ್ ಇದ್ದ ಕಾರಣಕ್ಕಾಗಿ I N L ಡಿಗೂ ಕೂಡ ಚಾನ್ಸ್ ಇಲ್ಲ ಮತ್ತು ಜೆ ಜೆ ಪಿ ಕೂಡ ಚಾನ್ಸ್ ಇಲ್ಲ. ನೋಡಿ, congress ಸೆಲೆಬ್ರೇಷನ್ ಇದು ಡೆಲ್ಲಿಯಲ್ಲಿ, ಡೆಲ್ಲಿಯಲ್ಲಿ ಸೆಲೆಬ್ರೇಷನ್, ಎ ಸಿ ಸಿ ಕಚೇರಿ ಮುಂದೆ. ನೋಡಿ, ಅಲ್ಲಿ ನೋಡಿ, ಮತ್ತೊಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ congress ಹತ್ತು ಗಳಿಸಿದೆ, ನ್ಯಾಷನಲ್ ಕಾನ್ಫರೆನ್ಸ್ ಹದಿನಾಲ್ಕು.
ಹ್ಮ್
ಈ ನಡುವೆ ಇವ್ರದ್ದೊಂದು ಮಜಾ ಇದೆ ನ್ಯಾಷನಲ್ ಕಾನ್ಫರೆನ್ಸ್. ಈಗ congress ಮತ್ತು ನ್ಯಾಷನಲ್ ಕಾನ್ಫರೆನ್ಸು ಮೈತ್ರಿ ಆದ ನಂತರ ಯಾವುದಾದ್ರೂ ಒಂದು ಅಭ್ಯರ್ಥಿ ಹಾಕಬೇಕಲ್ವಾ, ಅವ್ರು ಹಂಗೆ ಮಾಡಿಲ್ಲ, ಎರಡು ಅಭ್ಯರ್ಥಿನೂ ಹಾಕಿದ್ದಾರೆ.
ಹ್ಮ್ ಕರೆಕ್ಟ್. ಹಾ ಹೌದು.
ಅದು ಒಂದು ಕ್ಯಾಲ್ಕುಲೇಷನ್, ಯಾಕಂದರೆ ವೋಟ್ ಡಿವೈಡ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ. ಅದೇ ಏನು ಕ್ಯಾಲ್ಕುಲೇಷನ್ ಗೊತ್ತಿಲ್ಲ, ಬಟ್ ಏನು ವರ್ಕೌಟ್ ಆಗುತ್ತೆ ಕಾದು ನೋಡಬೇಕಾಗಿದೆ. ಆದರೆ ಒಂದು ನಿರೀಕ್ಷಿತ ಎರಡೂ ಕಡೆ, ಜಮ್ಮು ಕಾಶ್ಮೀರದಲ್ಲಿ ಅತಂತ್ರ ಬರುತ್ತೆ, ಮತ್ತೊಂದು ಕಡೆ ಹರಿಯಾಣದಲ್ಲಿ congress ಬರುತ್ತೆ ಅನ್ನೋದು.
ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಹರಿಯಾಣದಲ್ಲಿ congress ಸಂಭ್ರಮಾಚರಣೆ. ಕಾರಣ ನಲವತ್ತರಲ್ಲಿ ಜಯಭೇರಿ congress, ಹಾಗಾಗಿ ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ congress ನ ಕಾರ್ಯಕರ್ತರು. ಹರಿಯಾಣದಲ್ಲಿ congress ನ ಸಂಭ್ರಮಾಚರಣೆ ಸಹಜವಾಗಿ ನಿರೀಕ್ಷೆ ಇತ್ತು ಅವ್ರಿಗೆಲ್ಲ. ಅದು ಎಕ್ಸಿಟ್ ಪೋಲ್ ಫಲಿತಾಂಶ ನೋಡಿದ ಬಳಿಕ congress ನವರ ಆ ಹುಮ್ಮಸ್ಸು ದುಪ್ಪಟ್ಟಾಗ್ಬಿಟ್ಟಿತ್ತು. ಈಗ ನಲವತ್ತು ಕ್ಷೇತ್ರಗಳಲ್ಲಿ ಮುನ್ನಡೆ ಅನ್ನೋ ಕಾರಣಕ್ಕೆ congress ಕಾರ್ಯಕರ್ತರು ಆಲ್ರೆಡಿ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಸಿಹಿ ಹಂಚೋ ಮೂಲಕ ಸಂಭ್ರಮಾಚರಣೆ ಆಗ್ತಾ ಇದೆ. ಮತ್ತೊಂದು ಕಡೆ ದೆಹಲಿಯಲ್ಲಿ ಎಐಸಿಸಿ ಕಚೇರಿ ಮುಂಭಾಗವೇ ಹಬ್ಬದ ವಾತಾವರಣ ನಿರ್ಮಾಣ ಆಗಿದ್ದನ್ನ ಗಮನಿಸ್ತಾ ಇದ್ವಿ ನಾವು. ಕಾರಣ ಮ್ಯಾಜಿಕ್ ನಂಬರ್ ನಲವತ್ತಾರು, ನಲವತ್ತಾರು ರೀಚ್ ಆದಂಗೆ ಅಧಿಕಾರದ ಗದ್ದುಗೆ ಏರಬಹು ಏರಬಹುದು ಅನ್ನೋ ಕಾರಣಕ್ಕೆ congress ಆಲ್ರೆಡಿ ನಲವತ್ತರಲ್ಲಿ ನಾವು ಮುನ್ನಡೆ ಇದೀವಿ, ಇನ್ನು ಆರು ಸ್ಥಾನ ಗೆದ್ದೇ ಗೆಲ್ತೀವಿ ಅನ್ನುವಂತ ಭರವಸೆ. ಹಾಗಾಗಿ ಸಂಭ್ರಮಾಚರಣೆ ಆಗ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಯಾವಾಗ ಮತ ಎಣಿಕೆ ಕಾರ್ಯ ಆರಂಭ ಆಯ್ತೋ ಅಲ್ಲಿಂದಲೇ ಮಾಹಿತಿ ಸಿಗ್ತಾ ಹೋಯ್ತು congress ಮುನ್ನಡೆಯಲ್ಲಿದೆ ಅಂತ. ಸೊ ಅಲ್ಲಿಗೆ ಎಕ್ಸಿಟ್ ಪೋಲ್ನ ಫಲಿತಾಂಶ ನಿಜ ಆಗೋ ಸಾಧ್ಯತೆಗಳು ಇಲ್ಲಿ ತನಕ ಕಾಣಿಸ್ತಾ ಇದೆ. ಸೊ ಕೆಲವೇ ಕ್ಷಣಗಳಲ್ಲಿ ಸ್ಪಷ್ಟ ಚಿತ್ರಣ ಗೊತ್ತಾಗ್ಬಿಡುತ್ತೆ. ನಲವತ್ತಾರಲ್ಲ, ಇನ್ನೂ ಮ್ಯಾಜಿಕ್ ನಂಬರ್ ದಾಟಿ ಹತ್ತು ಸ್ಥಾನ ಮುನ್ನಡೆ congress ಪಾಳ್ಯ. ಹಾಗಾಗಿ ಸಂಭ್ರಮಾಚರಣೆ ಆಗ್ತಾ ಇದೆ. ಕಾರ್ಯಕರ್ತರೆಲ್ಲ ನೋಡಿ ಅವರ ಹುಮ್ಮಸ್ಸು ದುಪ್ಪಟ್ಟಾಗಿರೋದನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ಕಾರಣ ಇಷ್ಟೇ, ಸತತವಾಗಿ ಗೆಲುವು ಸಾಧಿಸಿದ್ದ ಬಿಜೆಪಿ ಹರಿಯಾಣದಲ್ಲಿ ಈ ಬಾರಿ ತೀವ್ರ ಮುಖಭಂಗ ಅನುಭವಿಸ್ತಾ ಇದೆ. ಆ ಕಾರಣಕ್ಕೂ ಕೂಡ congress ಕಾರ್ಯಕರ್ತರ ಸಂಭ್ರಮಾಚರಣೆ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇರೋದನ್ನ ಗಮನಿಸ್ತಾ ಇದೀವಿ.
ಒಂದು ನಿರೀಕ್ಷಿತ, ಯಾಕಂದ್ರೆ ಹತ್ತು ವರ್ಷ ಆದ ನಂತರ ಆ ರೀತಿಯ ಒಂದು ಬದಲಾವಣೆಗಳಾಗಲೇಬೇಕಾಗಿತ್ತು.
ಹಾ, ನಿರೀಕ್ಷಿತ. ಹೌದು.
ಆಮೇಲೆ congress ಗೊಂದು ಆತಂಕ ಕೂಡ ಇತ್ತು.
ಹ್ಮ್
ಅಂದರೆ ಜೆ ಜೆ ಪಿ ಮತ ವಿಭಜನೆ ಮಾಡಬಹುದು. ಜೆ ಜೆ ಪಿ ನೋಡಿ, Dushyant Chautala ಉಪಮುಖ್ಯಮಂತ್ರಿ ಆಗಿದ್ದಂಥವ್ರು ಕೇವಲ ಒಂದು ಸೀಟು, ಕಳೆದ ಬಾರಿ ಹತ್ತು ಸೀಟು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಲೋಕದಳ, ಆ ಎರಡೂ I N L D ಮತ್ತು ಜೆ ಜೆ ಪಿ ಇದೆಯಲ್ಲ, ಅದು ಜಾಟ್ ಮತಗಳ ಮೇಲೆ ಅವಲಂಬಿತ ಆಗಿದೆ. ನೋಡಿ, ಅರವತ್ತೊಂಬತ್ತಾಯ್ತು ಈಗ ಹರಿಯಾಣದಲ್ಲಿ, ನಲವತ್ತೆರಡು congress, ಐವತ್ತಾರು ಬರುತ್ತೆ ಅಂತೇಳಿ ಪ್ರೆಡಿಕ್ಷನ್ ಹೇಳ್ತಾ ಇದೆ.
ಹೌದು, ಎಕ್ಸಿಟ್.
ಐವತ್ತಾರು ಬರುತ್ತೆ ಅಂತೇಳಿ, ನಲವತ್ತೆರಡು ಆಲ್ರೆಡಿ ಹರಿಯಾಣ.
ಹೌದು,
ಆದರೆ ಹರಿಯಾಣ ನಮ್ಮ ನಿಮಗೆ ಈ ಕರ್ನಾಟಕದಷ್ಟು ದೊಡ್ಡ ರಾಜ್ಯ ಏನಲ್ಲ ಅದು, ಅಥವಾ ಅಷ್ಟೊಂದು. ಆದರೆ ಲೆಕ್ಕ ಪ್ರಕಾರ ನಿಮಗೊಂದು ಇನ್ನೊಂದು ಅಂತೇಳಿ. ಆಮೇಲೆ ಇದೇನಾಗುತ್ತೆ ಅಂದರೆ, ಹಾಂ ಓಕೆ, ನರೇಂದ್ರ ಮೋದಿಯವರ ಪ್ರಭಾವ. ಈಗ congress ಅವ್ರಿಗೆ ಹೇಳಲಿಕ್ಕೆ ಏನು ನೋಡ್ರಿ, ಎರಡು ಕಡೆ ಗೆದ್ದಿದ್ದೀವಿ, ನಾವು ಸರ್ಕಾರ ಮಾಡ್ತೀವಿ, ಪ್ರಭಾವ ಕಡಿಮೆ ಆಗಿದೆ. ಆದರೆ ನನಗೆ ನನಗೆ ವೈಯಕ್ತಿಕ ಆತಂಕ ಕೂಡ ಇರೋದು ಒಂದು ಮಾತ್ರ, jammu kashmir ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತ್ರೀ ಸೆವೆಂಟಿ ವಾಪಸ್ ತೆಗೆಯೋದಂದರೆ ಅದಕ್ಕೆ ಅರ್ಥ ಇದೆಯಾ? ಆಮೇಲೆ ಅದು ಸಾಧ್ಯನೂ ಇಲ್ಲ, ಯಾಕಂದರೆ ಅವರು ರಾಜ್ಯದಲ್ಲಿ ಮಾತ್ರ ಮುಖ್ಯಮಂತ್ರಿಗಳಾಗಿರ್ತಾರೆ ಬಿಟ್ಟರೆ ಕೇಂದ್ರದಲ್ಲಿ, ಯಾಕಂದರೆ ಅದು ಸಾರ್ವಭೌಮತ್ವದ ಪ್ರಶ್ನೆ.
ಉಳಿದಿದ್ದೆಲ್ಲವೂ ಕೂಡ ರಾಜ್ಯಪಾಲರು. ಹಾ,
ಕಾ ಈಗ ಯಾರೋ ನನ್ನ ಹತ್ರ ಕೇಳ್ತಾರೆ, ನಾವು ನಾವು ಆವತ್ತು ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ತೆಗೆದಾಗ ಭಾಳ ಕುಣಿದು ಕುಪ್ಪಳಿಸಿ ಸ್ಟೇಟಸಲ್ಲಿ ಹಾಕ್ಕೊಂಡ್ವಿ.
ಹೌದು.
ಹಾಗಂತ ಕಾಶ್ಮೀರನ ಭಾರತ ದೇಶದ ಅವಿಭಾಜ್ಯ ಅಂಗ, ಅದು ಸಾರ್ವಭೌಮತೆಗೆ ರಕ್ಷಣೆ ವಿಚಾರದಲ್ಲಿ ಅದು ನಮಗೆ ಬೇಕೇ ಬೇಕು.
ನೋಡಿ, congress ನಲವತ್ತಾರು, ಹರಿಯಾಣದಲ್ಲಿ ಇನ್ನೂ ಕೂಡ ಹದಿನೇಳು ಕ್ಷೇತ್ರಗಳು ಬಾಕಿ ಇದೆ.
ಹೌದು.
ಅದಕ್ಕೆ ಮೊದಲೇ ನಲವತ್ತಾರು congress ಇದೀಗ ಗದ್ದುಗೆಗೆ ಏರಿದೆ. ಹರಿಯಾಣದಲ್ಲಿ congress ನಲವತ್ತಾರು ಸ್ಥಾನಗಳನ್ನು ಗೆದ್ದು ಅಧಿಕಾರದ ಸನಿಹದಲ್ಲಿದೆ. ಬಹುಶಃ ಸರಳ ಬಹುಮತ ಬಂದಾಯಿತು. ಇದು ಸರಳ ಬಹುಮತ, ಇನ್ನೊಂದು ಹತ್ತು ಸಿಕ್ಕಿದ್ರೆ ಭರ್ಜರಿ ಬಹುಮತ. ಆಮೇಲೆ ಇದು ನಿರೀಕ್ಷಿತ. ನಾನು ಮೊದಲೇ ಹೇಳಿದೆ, ಮುಸ್ಲಿಂ, ದಲಿತ ಮತ್ತು ಜಾಟ್ ಮತಗಳು ಕ್ರೋಢೀಕರಣಗೊಂಡಿದೆ. ಇಲ್ಲಿ ಅಗ್ನಿಪಥ್ ಬಗ್ಗೆ ನೋಡಿ, ಇಲ್ಲಿ ಕೆಲವು ಕಡೆ ಏನಾಯಿತು, ಅಗ್ನಿಪಥ್ ಬಗ್ಗೆ ಚರ್ಚೆಗಳಾದಾಗ ಟೀಕೆ ಟಿಪ್ಪಣಿ ಮಾಡೋದು ಬೇರೆ.
ಹ್ಮ್ ಹಾ
ಏ ಅಗ್ನಿಪಥ್ ಬೇಕಾ ಬೇಡವಾ, ಬೇಕಾ ಬೇಡವಾ.
ಹೌದು ಹೌದು
ಈಗ ನಾನು ಅಗ್ನಿಪಥ್ ಬೇಕು ಅಂತ ಹೇಳಿದಾಗ ನೀವು ಬಾಯಿಗೆ ಬಂದ ಬಾಯಿಗೆ ಬಂದಂಗೆ ಬೈಯೋದು.
ಹ್ಮ್ ಹಾ ಹಾ
ಈಗ ಬಿ ಜೆ ಪಿಯವನು ಅಗ್ನಿಪಥ್ ಬೇಕು, ನೀವು ಬಾಯಿಗೆ ಬಂದಂಗೆ ಬೈಯೋದು, ನಾನು ನಿಮಗೆ ಬಾಯಿಗೆ ಬಂದಂಗೆ ಬೈಯೋದು, ಇದೆಲ್ಲ ಪ್ರಜಾತಂತ್ರ ವ್ಯವಸ್ಥೆ ಅಂತೇಳಿ.
ಹಾ ಹೌದು
ಅಗ್ನಿಪಥ್ ನೀವು ನಿಜವಾಗ್ಲೂ ಜನಸಾಮಾನ್ಯರಿಗೆ ಮಾಡ್ತೀರಾ? ಅದು ಬಿ ಜೆ ಪಿ congress ಪ್ರಶ್ನೆ ಅಲ್ಲ.
ಹೌದು ಹೌದು
ನೀವು ಅದನ್ನು ಮನವರಿಕೆ ಮಾಡಿಕೊಡಿ, ಸರಿನೋ ತಪ್ಪೋ ಮನವರಿಕೆ ಮಾಡಿಕೊಡಿ. ಫಾರ್ ಎಕ್ಸಾಂಪಲ್ ಶ್ರುತಿ, ಈ ಆಧಾರ್ ಇದೆಯಲ್ಲ, ಆಧಾರ್ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ congress ಕಾಲಾವಧಿಯಲ್ಲಿ ಬಂದಿದ್ದು.
ಹಾ ಹಾ ಹ್ಮ್ ಹೌದು.
ಅದನ್ನು ಮಾಡಿದ್ದು ನಮ್ಮ ಇವರು ಯಾರು, ಇನ್ಫೋಸಿಸ್ನ
ಇವರು ನಂದ
ನಂದನ್ ನಿಲೇಕಣಿ, ಅದರ ಮುಖ್ಯಸ್ಥರು ನಂದನ್ ನಿಲೇಕಣಿ. ಬಿ ಜೆ ಪಿ ಅದನ್ನು ಶತಾಯಗತಾಯ ಟೀಕೆ ಮಾಡುತ್ತೆ, ಸರಿ ಇಲ್ಲ ಸರಿ ಇಲ್ಲ, ತೆಗೆದಾಕ್ತೀವಿ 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 ಅಲ್ಲ, ತೆಗೆದಾಕ್ತೀವಿ ಅಂತ ಹೇಳುತ್ತೆ.
ಬಟ್ ಇಂಪ್ಲಿಮೆಂಟ್ ಮಾಡಿದ್ದು ಹಾ
ಆಗ ನಂದನ್ ನಿಲೇಕಣಿ ಏನು ಮಾಡ್ತಾರೆ,
ಹ್ಮ್
ನರೇಂದ್ರ ಮೋದಿಯವರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ಅದರ ಸಾಧಕ ಬಾಧಕಗಳ ಬಗ್ಗೆ ಹೇಳ್ತಾರೆ. ನರೇಂದ್ರ ಮೋದಿಯವರಿಗೆ ಅರ್ಥ ಆಗತ್ತೆ ಅದು, ಓ ಇಷ್ಟು ಚೆನ್ನಾಗಿದೆಯಾ, ಇಲ್ಲ ಆಧಾರ್ ಬೆ ಅಷ್ಟೇ.
ಹ್ಮ್ ಹೌದು ಹೌದು
ನೀವು ಟೀಕೆ ಟಿಪ್ಪಣಿ ಬಂದಾಗ ನಿಮ್ಮ ಕಿತ್ತೋಗಿರೋ ಓಟಿಗೆ ಬೇಕಾಗಿ ಜನಗಳಲ್ಲಿ ಜಗಳ ಮಾಡಿಸ್ಬೇಡ್ರಪ್ಪ, ಇದು ಚೆನ್ನಾಗಿದೆಯಾ? ಅಥವಾ ನೀವು ಈ ಇದು ಬಂತಲ್ಲ ಯಾವುದು, ಮಹಿಳಾ ಕುಸ್ತಿಪಟುಗಳ ಮೇಲೆ ಲೈಂಗಿಕ ದೌರ್ಜನ್ಯ ಕೇಸ್ ಆದಾಗ ಅವರು ಅಷ್ಟೆಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ರಲ್ವ, ಒಬ್ಬನಾದರೂ ಮಾತಾಡಿದ್ರ ನೀವು?
ಹೌದು ಹ್ಮ್
ಬಿ ಜೆ ಪಿಯನ್ನು ಮಾತಾಡ್ಲಿಕ್ಕೆ ರೆಡಿ ಇಲ್ಲ, ಏ ನರೇಂದ್ರ ಮೋದಿ ಅವರ ವಿರುದ್ಧ ಮಾತಾಡ್ತೀವಿ ಅಂತೇಳಿ. congress ಸು ಹೆಂಗೆ ಅಂತಂದರೆ, ಏ ಇದು ನರೇಂದ್ರ ಮೋದಿ ಅವರ ವಿರುದ್ಧ ಮಾತಾಡೋದಕ್ಕೊಂದು ಅಸ್ತ್ರ ಅಂತೇಳಿ. ಯಾರು ಕೂಡ ಮಹಿಳಾ ಮಹಿಳಾ ಮಕ್ ಮಹಿಳಾ ಹೆಣ್ಣು ಮಕ್ಕಳ ಪ್ರಾಬ್ಲಮ್ ಏನು ಅಂತ ಯಾರೂ ಕೇಳಲಿಲ್ಲ. ನೀವು ಒಂದು ಸೈಡು ನರೇಂದ್ರ ಮೋದಿ, ಒಂದು ಸೈಡು congress ಅಂತ ಹೋದರೆ ದೇಶದ ಗತಿ ಏನು?
ಕರೆಕ್ಟ್.
ಇದು ಆಗಿರೋದಲ್ಲೇ. ಅದಕ್ಕೆ ಹೇಳೋದು ಜನಗಳು ಡಿಸೈಡ್ ಮಾಡ್ತಾರೆ. The Jat ಮತಗಳು ಬಿಟ್ಟೋದು, ಆಮೇಲೆ ರೈತ ಹೋರಾಟಗಳಾಯಿತು. ನೀವೊಂದು ಕ್ಲಾರಿಟಿ ಕೊಡಬೇಕಿತ್ತಲ್ವ, ಒಂದು ಕ್ಲಾರಿಟಿ ಕೊಡೋ ಜವಾಬ್ದಾರಿ ಇದೆಯಲ್ಲ.
ಹಾ
ಓಕೆ, ನಲವತ್ತಾರು ಆಗಿದೆ,
ಹಾಗಾಗಿ congress ನ ಸಂಭ್ರಮಾಚರಣೆ ದೃಶ್ಯ ಗಮನಿಸ್ತಾ ಇರೋದು ಮೋಸ್ಟ್ಲಿ ಇದು ದೆಹಲಿಯ ಎ I C C ಕಚೇರಿಯ ಮುಂಭಾಗ ಕಂಡು ಬರ್ತಾ ಇರುವಂತಹ ದೃಶ್ಯಗಳು.
ಕರೆಕ್ಟ್.
ಹಬ್ಬದ ವಾತಾವರಣ ಸೃಷ್ಟಿಯಾಗ್ಬಿಟ್ಟಿದೆ.
ಹರಿಯಾಣದಲ್ಲಿ ಹತ್ತು ವರ್ಷದ ಬಿಜೆಪಿ ಆಡಳಿತ ಮೂಲಕ ಅಂತ್ಯಾನ. ಕೇಸರಿ ಕೋಟೆ ಛಿದ್ರ ಛಿದ್ರ ಮಾಡ್ಬಿಟ್ಟಿದೆ congress, ಆ ಮೂಲಕ ಅಧಿಕಾರದ ಗದ್ದುಗೆ ಅತ್ತ. ಲೋಕ ಫಲಿತಾಂಶದಂತೆ ಈ ಬಾರಿಯೂ ಕೂಡ ಅಚ್ಚರಿಯ ಫಲಿತಾಂಶ ನೋಡೋದಕ್ಕೆ ಸಿಗ್ತಾ ಇದೆ. ಜಾಟ್ ಸಮುದಾಯವನ್ನ ಸೆಳೆಯುವಲ್ಲಿ ಬಿಜೆಪಿ ವಿಫಲವಾಗಿದೆ. ಕಾಶ್ಮೀರದಲ್ಲಿ ನಿಂತು ಮನಮೋಹನ್ ಗುಡುಗಿದ್ದ ಕೈಗೆ ವರದಾನನ. ಹರಿಯಾಣದಲ್ಲಿ ಹತ್ತು ವರ್ಷದ ಬಿಜೆಪಿ ಆಡಳಿತ ಆ ಮೂಲಕ ಅಂತ್ಯ. congress ಬಿಜೆಪಿಯ ಭದ್ರ ಕೋಟೆಯನ್ನ ಛಿದ್ರ ಛಿದ್ರ ಮಾಡುವಲ್ಲಿ ಯಶಸ್ವಿ ಆದಂಗೆ ಕಾಣಿಸ್ತಾ ಇದೆ. ಈಗ ಒಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ ಬಳಿಕ ಹರಿಯಾಣ ಫಲಿತಾಂಶ ಮತ್ತೊಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ ಏನಾಗ್ತಾ ಇದೆ ಎಲ್ಲದರ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ ಸ್ಮಾಲ್ ಬ್ರೇಕ್ ಆದ್ಮೇಲೆ.